ನಮಸ್ಕಾರ ಗೆಳೆಯರೇ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತೊಂದು ಹೊಸ ಪ್ರಾಡಕ್ಟ್ ತಂದಿದ್ದೇನೆ. ಅದು ಏನೆಂದರೆ ಇದು ನೋಡಿ, ಇಷ್ಟೇ ಚಿಕ್ಕ ವ್ಯಾಕ್ಯೂಮ್ ಕ್ಲೀನರ್. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಎಲ್ಲ ಹೇಳುತ್ತೇನೆ. ದಯವಿಟ್ಟು ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೋಗ ನೋಡುವಾಗ ಮೊದಲು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ನೋಡಿ ಗೆಳೆಯರೇ, ಈ ಪ್ರಾಡಕ್ಟ್ ಅಮೆಜಾನಿಂದ ತರಿಸಿದ್ದೇನೆ. ನೋಡಿ, ಇದು ಬಾಕ್ಸ್ ನೋಡಿ ನೋಡಿ ಎಲ್ಲ ಸ್ಪೆಸಿಫಿಕೇಶನ್ ನೋಡಿ ನೋಡಿ ಚೆನ್ನಾಗಿದೆ ಇದು ಪ್ರಾಡಕ್ಟ್. ಡಿ ಸಿ ಡಿ ಸಿಯಲ್ಲಿ ಡಿ ಸಿ ಕರೆಂಟ್ನಲ್ಲಿ ವರ್ಕ್ ಆಗುತ್ತೆ. ನೋಡಿ, ಈಗ ಬಾಕ್ಸ್ ತೆಗೋಣ, ಏನೇನಿದೆ ಅಂತ ನೋಡೋಣ ಬಾಕ್ಸ್ ಒಳಗಡೆ. ನೋಡಿ, ಇದು ಬಾಕ್ಸ್ ನೋಡಿ ನೋಡಿ ಒಂದು ಲಾಂಗ್ ಪೈಪ್ ಬಂದಿದೆ ಮತ್ತು ನೋಡಿ ಶಾರ್ಟ್ ಪೈಪ್ ಏನಂತ ಗೊತ್ತ ಗೊತ್ತಿಲ್ಲ. ಎದಕ್ಕೆ ಯೂಸ್ ಮಾಡೋದಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದು cigarette lighter, car cigarette lighter ಇರುತ್ತೆ ಅಲ್ವಾ, ಅದಕ್ಕೆ ಹಾಕಿ ಚಾರ್ಜ್ ಮಾಡಬೇಕು ಈ ಥರಿಂದ. ಇದು ಇದು ನೋಡಿ ಬ್ರಷ್ ಮತ್ತು ಇನ್ನೊಂದು ಪೈಪ್. ಇದು ಬ್ರಷಿಂದನೂ ಕ್ಲೀನ್ ಮಾಡ ಮಾಡಬೇಕು ಮತ್ತು ಪೈಪಿಂದನೂ ಕ್ಲೀನ್ ಕ್ಲೀನ್ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಮೇನ್. ಇದು ನೋಡಿ, ಇನ್ನೊಂದು ಡಾಟಾ ಕೇಬಲ್ ಕೊಟ್ಟಿದ್ದಾರೆ. ಇದು ನಮ್ಮ ಮನೆಯಲ್ಲಿ ಅಡ್ಯಾಪ್ಟರ್ ಇರುತ್ತಲ್ವ, ಅದರಿಂದನೂ ಚಾರ್ಜ್ ಮಾ ಚಾರ್ಜ್ ಮಾಡಲಿಕ್ಕೆ ಆಗುತ್ತೆ. ನೋಡಿ, ಈಗ ಬಾಕ್ಸ್ನಲ್ಲಿ ಏನೂ ಇಲ್ಲ.
ನೋಡಿ, ಇದು ಅಮೆಜಾನಿನ ಬಿಲ್, ಇದು ಸೈಡಿಗೆ ಇಡ್ತೀನಿ. ನೋಡಿ, ಇದು ವಾರಂಟಿ ಕಾರ್ಡ್, ಇದು ಒನ್ ಇಯರ್ ವಾರಂಟಿ ಕೊಟ್ಟಿದ್ದಾರೆ ಇದಕ್ಕೆ. ನೀವು ಬೇಕಾದರೆ ಆಮೇಲೆ ಓದ್ಕೊಳ್ಳಿ. ನೋಡಿ, ಇದಕ್ಕೆ ನಂಬರ್ನು ಕೊಟ್ಟಿದ್ದಾರೆ, ಸೇಲರ ನಂಬರ್. ನೋಡಿ, ಇದು ಮೇನ್ ಪ್ರಾಡಕ್ಟ್, ಇದು vacuum cleaner, portable vacuum cleaner. ನೋಡಿ, ಇದು ಮುಂದಿನ ಬಟನ್ ಒತ್ತಿದರೆ ಅದು ಮುಂದಿನ ಭಾಗ ತೆರೆಯುತ್ತೆ. ತೆರೆದಾಗ ನಾವು ಕ್ಲೀನ್ ಮಾಡ್ಕೊ ಮಾಡ್ಕೋಬೋದು. ಹವಾ ಫಿಲ್ಟರ್ ಕೊಟ್ಟಿದ್ದಾರೆ ಇದಕ್ಕೆ. ಎಲ್ಲ ಪೋರ್ಟೇಬಲ್ ವ್ಯಾಕ್ಯೂಮ್ ಕ್ಲೀನರ್ಗೆ ಹವಾ ಫಿಲ್ಟರ್ನೇ ಬರುತ್ತೆ. ಅದಕ್ಕೆ ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಫಿಲ್ಟರ್ ಅದು. ಮತ್ತು ಇದು ಮತ್ತೊಂದು ಕನ್ಸೋಲ್, ಇದು ಟ್ಯೂಬ್, ಇದು ಅದು ಮತ್ತೊಂದು ಕನ್ಸೋಲ್ ಬಾಡಿ. ನೋಡಿ, ಎಲ್ಲ ಹಾಕುತ್ತೇನೆ. ಎಲ್ಲ ಹಾಕಿ ವ್ಯಾಕ್ಯೂಮ್ ಕ್ಲೀನರ್ಗೆ ಫಿಟ್ ಮಾಡುತ್ತೇನೆ ಈಗ. ಈಗ ನೋಡಿ, ಇನ್ನೊಂದು ಬಟನ್ ಇದೆ ಅಲ್ವಾ, ಅದು ಆನ್ ಮಾಡಲಿಕ್ಕೆ ನೋಡುತ್ತೇನೆ. ಮೊದಲು ಅದು ಸ್ಟಿಕ್ಕರ್ ತೆಗಿಬೇಕು, ಏಕೆಂದರೆ ಇದು ಹೊಸದಲ್ವ, ಈಗ ತಾನೇ ಬಂದಿದೆ ಈ ಪ್ರಾಡಕ್ಟ್, ಈಗ ತಾನೇ ಬಂದಿದೆ. ಅದಕ್ಕೆ ಸ್ಟಿಕ್ಕರ್ ಇದೆ ಬಟನ್ ಮೇಲೆ, ಅದಕ್ಕೆ ಬಟನ್ ವರ್ಕ್ ಆಗ್ತಾಯಿಲ್ಲ, ಸ್ಟಿಕ್ಕರ್ ಇದ್ದರೆ. ಮೊದಲು ಸ್ಟಿಕ್ಕರ್ ತೆಗಿಬೇಕು. ನೋಡಿ, ಈಗ ಆನ್ ಮಾಡುತ್ತೇನೆ. ಆನ್ ಆನ್ ಮಾಡಿದಾಗ ಅದರಲ್ಲಿ ಒಂದು ಲೈಟೇ ಇದೆ, ಸಣ್ಣದೊಂದು ಲೈಟ್. ನೋಡಿ, ಉರಿಯುತ್ತೆ. ನೋಡಿ ನೋಡಿ ವ್ಯಾಕ್ಯೂಮ್ ಮಾಡಿದರೆ ಎಷ್ಟು ಸಕ್ಷನ್ ಇದೆ ಅಂತ ನೋಡಿ. ಪ್ಲಾಸ್ಟಿಕ್ನು ಸಕ್ಷನ್ ಮಾಡಿಕೊಳ್ಳುತ್ತೆ. ನೋಡಿ, ಇದು ಎಷ್ಟು ಹೆವಿ ಇದೆ ಅಂತ ನೋಡಿ. ಎರಡೆರಡು ನೊಜಲ್ ಇದೆ ಇದಕ್ಕೆ, ಮತ್ತೊಂದು ಪ್ಲಾಸ್ಟಿಕ್ ಇದನ್ನು ಮೇಲೆ ಇದನ್ನು ಸಕ್ಷನ್ ಮಾಡಿಕೊಳ್ಳುತ್ತೆ. ನೋಡಿ, ನನ್ನ ಕೈ ನೋಡಿ ಈಗ ಅದನ್ನು ಭಾಳ ಸಕ್ಷನ್ ಪವರ್ ಇದೆ.
ಸಕ್ಷನ್ ಪವರ್ ಭಾಳ ಇದೆ ನೋಡಿ. ಈಗ ಟ್ಯೂಬ್ ಹಾಕುತ್ತೇನೆ, ಲಾಂಗ್ ಟ್ಯೂಬ್. ಅದಕ್ಕೆ ಸಕ್ಷನ್ ನೋಡೋಣ ಯಾವ ರೀತಿ ಇದೆ ಅಂತ. ಇದು ಕತ್ರಿ ಕತ್ರಿ ಸಕ್ಷನ್ ಸಕ್ ಮಾಡಿಕೊಳ್ಳುತ್ತೆ ಅಂತ ನೋಡುತ್ತೇನೆ. ಕತ್ರಿ ಸಕ್ ಮಾಡಿಕೊಳ್ಳುತ್ತಾ ನೋಡೋಣ. ನೋಡಿ ಗೆಳೆಯರೆ, ಕತ್ರಿ ಸಕ್ ಮಾಡಿಕೊಂಡಿಲ್ಲ. ಈಗ ಪ್ಲಾಸ್ಟಿಕ್ ನೋಡೋಣ. ಅದರಲ್ಲಿ ಎರಡೆರಡು ನೋಸಲ್ ಇದೆ, ಅದು ನೋಡಿ ಸಕ್ಕ ಮಾಡಿಕೊಳ್ಳುತ್ತೆ. ನೋಡಿ ಗೆಳೆಯರೆ, ಇದಕ್ಕೆ ನಾಲ್ಕು ನಾಲ್ಕು ನೋಸಲ್ ಕೊಟ್ಟಿದ್ದಾರೆ. ನೋಡಿ, ಈಗ ಡಾಟಾ ಕೇಬಲ್ ಹಾಕಿ ತೋರಿಸ್ತಾ ಇದ್ದೇನೆ. ಇದು ಡ್ರೈ ವ್ಯಾಕ್ಯೂಮ್ ಕ್ಲೀನರ್ ಆಯಿತು. ಈಗ ವೆಟ್ ವೆಟ್ ಚೆಕ್ ಮಾಡೋಣ. ಕೆಳಗೆ ನನ್ನ ಕಾರ್ನಲ್ಲಿ ನೀರು ಒಳಗಡೆ ಬಿದ್ದಿದೆ, ಅದಕ್ಕೆ ಚೆಕ್ ಮಾಡೋಣ ಬನ್ನಿ. ಈಗ ಹೋಗೋಣ ಕಾರ್ ಕಡೆ. ದಯವಿಟ್ಟು ಕ್ಷಮಿಸಿ, ಯಾಕಂದರೆ ಫ್ರಂಟ್ ಕ್ಯಾಮ್ರಾ ಅಷ್ಟೊಂದು ಈ ಮೊಬೈಲಲ್ಲಿ ಕ್ಲಿಯರ್ ಇಲ್ಲ. ಯಾಕಂದರೆ ಆ ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ಡಸ್ಟ್ ಬಿದ್ದಿದೆ, ಅದಕ್ಕೆ. ಈಗ ನೋಡಿ, ಕಾರ್ ಕಡೆ ಬಂದಿದ್ನೆ. ನೋಡಿ, ಕಾರಿನಲ್ಲಿ ಎಷ್ಟು ನೀರು ಬಿದ್ದಿದೆ ಅಂತ ನೋಡಿ. ಎಲ್ಲ ಮಳೆ ನೀರು ಎಲ್ಲ ಲೀಕ್ ಆಗ್ತಾ ಇದೆ. ಅದಕ್ಕೆ ಅವರು ಲೋಹಾರವರು ರಬ್ ಗ್ಲಾಸ್ ರಬ್ಬರ್ನೇ ಸರಿಯಾಗಿ ಹಾಕಿಲ್ಲ. ಒಂದು ಸಲ ಯೂಟ್ಯೂಬ್ನಲ್ಲಿ ಹಾಕಿದ್ನೆ ನೋಡಿ. ಇದು ಬ್ರಷ್ ನೋದಲ್ ಹಾಕಿ ನೋಡೋಣ ಈಗ, ಯಾಕಂದರೆ ಭಾಳ ಹೊಲಸಿದೆ, ಅದಕ್ಕೆ ಒಂದೇ ಒಂದೇ ಇದು ಹೊಲಸು ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ಮಾಡುತ್ತೇನೆ. ಈಗ ಎಲ್ಲ ವೆಟ್ಟೆಲ್ಲ ತೆಗಿತೀನಿ. ವೆಟ್ ಅಂದರೆ ಒಣ. ದಯವಿಟ್ಟು ಕ್ಷಮಿಸಿ ಗೆಳೆಯರೆ, ಏಕೆಂದರೆ ಕ್ಯಾಮ್ರಾ ಆ್ಯಂಗಲ್ ಸರಿ ಇಲ್ಲ, ಅದಕ್ಕೆ. ನೋಡಿ, ಕ್ಯಾಮ್ರಾ ಹಿಡಿಯಲು ಯಾರೂ ಇಲ್ಲ. ಕ್ಯಾಮ್ರಾ ಸ್ಟ್ಯಾಂಡರ್ನಲ್ಲಿ ಹಾಕಿದ್ದೆ, ಅದು ಸರಿ ಸರಿ ಆಗಿಲ್ಲ, ಸ್ವಲ್ಪ ಹೈಟ್ ಮಾಡಬೇಕಿತ್ತು.
ನಿಧಾನವಾಗಿ ಎಳ್ಕೊಳ್ಳುತ್ತೆ. ಆದರೂ ಏನೂ ಪರವಾಗಿಲ್ಲ, ಚೆನ್ನಾಗಿದೆ ಇದು ಪ್ರಾಡಕ್ಟ್. ನೋಡಿ, ಇದು ಒಂದು ಸಲ ನೀರೆಲ್ಲ ಒಳಗಡೆ ಬರ್ತಾ ಇದೆ ಅಂತ ರಬ್ ಗ್ಲಾಸ್ ರಬ್ಬರ್ ಎಲ್ಲ ಹಾಕಿದ್ನೆ ಹೊಸದು, ಆದ್ರೂ ಒಳಗೆ ನೀರು ಬರ್ತಾ ಇದೆ. ಇದು ನೋಡಿ, ಲೋಹಾರ ಅವ್ರದ್ದು ಮಿಸ್ಟೇಕ್ ಅವ್ರದ್ದು ಅವ್ರದ್ದು ನೋಡಿ, ಯಾರಾದರೂ ಆಗಲಿ ಅವನ ಕಡೆ ಎಷ್ಟೇ ದೂರ ಆಗಲಿ ಅವನ ಕಡೆ ಒಂದೇ ಸಲ ಹೋಗ್ತಾರೆ, ಇನ್ನೊಂದು ಸಲ ಹೋಗೋದಿಲ್ಲ. ಮತ್ತು ಕೆಟ್ಟ ಕೆಟ್ಟ ಹೆಸರು ಅವನ ಕ ಅವನಿಗೆ. ಯಾಕಂದರೆ ಈಗ ಈಗ ಅವನಲ್ಲಿ ಅವನ ಕಡೆ ಹೋಗ್ತಾ ಪೆಟ್ರೋಲ್ ಎಷ್ಟು ಹೋಗುತ್ತೆ ನೋಡಿ, ಮತ್ತು ಟೈಮ್ನೇ ವೇಸ್ಟ್. ಅದಕ್ಕೆ ಅವನ ಕಡೆ ಹೋಗೋದಿಲ್ಲ. ಮತ್ತು ಅವನೇನೋ ಸರಿಯಾಗಿ ಕೆಲಸ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಒಂದೇ ಸಲ ನೋಡ್ತಾರೆ ಕಸ್ಟಮರ್, ಇನ್ನೊಂದು ಸಲ ಅದೇ ಕೆಲಸಕ್ಕೆ ಇನ್ನೊಂದು ಸಲ ಹೋಗೋದಿಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇವೆಲ್ಲ ಮಾಡುವುದರಿಂದ ನನಗೆ ಮತ್ತೊಂದು ವಿಡಿಯೋ ಮಾಡಲು ಕುತೂಹಲ ಬರುತ್ತದೆ. ಅದಕ್ಕೆ ದಯವಿಟ್ಟು ಏನಾದರೂ ಮಾಡಿ. ಕಾ ಯಾವುದೇ ಒಂದು ವಾಹನ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ, ರಸ್ತೆಯ ನಿಯಮ ಪಾಲಿಸಿ. ಯಾವುದೇ ಒಂದು ಟೂ ವೀಲರ್ ಆಗಲಿ, ಸೈಕಲ್ ಆಗಲಿ, ಕಾರ್ ಆಗಲಿ, ಬಸ್ ಆಗಲಿ, ಟ್ರಕ್ ಆಗಲಿ, ವಿಮಾನ ಆಗಲಿ, ಯಾವುದೇ ಒಂದು ವಾಹನ ಆಗಲಿ ಓಡಿಸುವಾಗ ರಸ್ತೆಯ ನಿಯಮ ಪಾಲಿಸಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.